ಶ್ರೀಮತೆ ರಾಮಾನುಜಾಯ ನಮಃ. Ayodhya Ram Mandir ಇವತ್ತು ಸಂಪನ್ನವಾಗ್ತಾ ಇದೆ. ಆದರೆ Ayodhya Ram Mandir ಸಂಪನ್ನವಾಗಬೇಕಾದ್ರೆ ಕರ್ನಾಟಕ ಇಲ್ಲದೇ ಇದ್ದಿದ್ದರೆ ಅದು ಆಗ್ತಾ ಇರಲಿಲ್ಲ. ಕರ್ನಾಟಕದ ಕೊಡುಗೆ ಇಲ್ಲದೇ ಇದ್ದಿದ್ದರೆ Ram Mandir ಆಗ್ತಾ ಇರಲಿಲ್ಲ. ಇದು ಸತ್ಯ. ಇದು ಕೇವಲ ಏನಂತಾರೆ ಮಾತಿನ ಜಾಲಕ್ಕಾಗಿ ಹೇಳುವಂತಹ ಮಾತಲ್ಲ, ಹೃದಯದಿಂದ ಆಳದಿಂದ ಹೇಳುವಂತಹ ಮಾತು. ನೀವು ದಾಖಲೆಗಳನ್ನು ಪರಿಶೀಲಿಸಿದರೆ ಆವತ್ತು ಶ್ರೀರಾಮಚಂದ್ರನ ಪಟ್ಟಾಭಿಷೇಕಕ್ಕೂ ಕಾರಣವಾಗಿದ್ದು ಈ ಕರ್ನಾಟಕವೇ. ಇವತ್ತು Ram Mandir ದ ನಿರ್ಮಾಣಕ್ಕೆ ಕಾರಣವಾಗ್ತಾ ಇರೋದು ಕೂಡ ಈ ಕರ್ನಾಟಕವೇ. ಇದರಲ್ಲಿ ಎರಡನೆಯ ಮಾತಿಲ್ಲ. ನಾನು ನಿಮಗೆ ರಾಮಾಯಣದ ಕಾಲದಿಂದ ಈ Ayodhya Ram Mandir ಕ್ಕೆ ಇದ್ದ ಸಂಬಂಧಗಳನ್ನು ನಿಮಗೆ ಹೇಳಬೇಕು. ಯಾಕೆ ಅಂತ ಕೇಳಿದ್ರೆ, ಮೊದಲನೆಯ ಬಾರಿಗೆ ಸೀತೆಯನ್ನು ಕಳೆದುಕೊಂಡು ದುಃಖದಿಂದಿದ್ದ ರಾಮನು ಕಬಂಧನ ಹತ್ರ ಕೇಳಿ ಕಬಂಧನಿಂದ ವಿಷಯಗಳನ್ನು ಪಡೆದು ಅವನು ಮೊದಲ ಬಾರಿಗೆ ಕರ್ನಾಟಕದ ಒಳಗಡೆ ಬರ್ತಾನೆ. ಕರ್ನಾಟಕಕ್ಕೆ ಬಂದ ತಕ್ಷಣವೇ ಶ್ರೀರಾಮಚಂದ್ರನಿಗೆ ಆ ಸೀತೆಯನ್ನು ಕಳೆದುಕೊಂಡಂತಹ ದುಃಖದಿಂದ ಪರಿತಪಿತನಾದಂತಹ ಶ್ರೀರಾಮಚಂದ್ರನಿಗೆ ಒಂದು ಸಾಂತ್ವನವನ್ನು ಕೊಡುವಂತಹ ಒಂದು ಕೆಲಸವನ್ನು ಪಂಪಾ ಸರೋವರ ಮಾಡುತ್ತೆ. ಅದನ್ನು ನಾನು ಹೇಳಲಿಲ್ಲ, ರಾಮಾಯಣದಲ್ಲಿ ವಾಲ್ಮೀಕಿಯೇ ಹೇಳಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಸತಾಂ ಪುಷ್ಕರಣೀಂ ಗತ್ವ ಪದ್ಮೋತ್ಪಲ ಜಶಾಕುಲಾಂ ರಾಮಃ ಸೌಮಿತ್ರಿ ಸಹಿತೋ ವಿಲಲಾಪ ಆಕುಲೇಂದ್ರಿಯ ತಸ್ಯ ದೃಷ್ಟ್ವೈವ ತಾಂ ಹರ್ಷಾದಿಂದ್ರಿಯಾಣಿ ಚಕಂಪಿರೆ ಸಕಾಮ ವಶಮಾಪನ್ನಃ ಸೌಮಿತ್ರೀಂ ಇದಮಬ್ರವೀತ್. ಅಲ್ಲಿ ಹೇಳ್ತಾರೆ, ಅವನು ತುಂಬ ಇಲ್ಲಿ ನೋಡಿ, ಇತ್ಯೇವ ಮುಕ್ತ್ವಾ ಮದನಾಭಿಪೀಡಿತಃ ಸಲಕ್ಷ್ಮಣಂ ವಾಕ್ಯಮನನ್ಯಚೇತಸಂ ವಿವೇಶ ಪಂಪಾಂ ನಲಿನೀಂ ಮನೋರಮಾಂ ರಘುತ್ತಮಃ ಶೋಕ ವಿಷಾದ ಯಂತ್ರಿತಃ. ಅಂದರೆ ಫಸ್ಟು ಬಂದು ಅವನು ನೋಡೋದೇ ಪಂಪಾ ಸರೋವರ. ಎಲ್ಲಿದೆ ಪಂಪಾ ಸರೋವರ? ಇವತ್ತಿನ ಹಂಪಿ, ಹಂಪಿಯ ಪಕ್ಕ ವಿರೂಪಾಕ್ಷ ದೇವಾಲಯ, ವಿರೂಪಾಕ್ಷ ದೇವಾಲಯದ ಪಕ್ಕದಲ್ಲೇ ಇರುವಂತಹದ್ದೇ ಆ ಪಂಪಾ ಸರೋವರ, ಅಂದರೆ ತುಂಗಭದ್ರಾ ನದಿ. ಅದನ್ನು ನೋಡಿದ ತಕ್ಷಣ ಅವನಿಗನ್ನಿಸ್ತಂತೆ ರಾಮನಿಗೆ ದುಃಖ ಜಾಸ್ತಿ ಆಯಿತು. ಈ ನದಿ ಎಷ್ಟು ಪ್ರಶಾಂತವಾಗಿ ಹರಿತಾ ಇದೆಯೋ ನನ್ನ ಕೆಲಸವೂ ಪ್ರಶಾಂತವಾಗತ್ತೆ ಅಂತ ಅಂದ್ಕೊಂಡ. ಪಂಪಾ ಸರೋವರದಿಂದ ಪಕ್ಕಕ್ಕೆ ಬಂದ, ಅಲ್ಲಿ ಹನುಮಂತನ ದರ್ಶನವಾಯಿತು. ಹನುಮಂತನನ್ನು ನೋಡಿದ ತಕ್ಷಣವೇ ಅವನಿಗೆ ಹನುಮಂತ ಮಾತನಾಡಿದ್ದನ್ನು ಕೇಳಿಸ್ಕೊಂಡ ರಾಮ. ಇಷ್ಟು ಚೆನ್ನಾಗಿ ಮಾತಾಡ್ತಾನೆ ಇವನು ಅಂತಂದರೆ ಎಷ್ಟು ಬುದ್ಧಿವಂತನಾಗಿರಬೇಡ ಅನ್ನಿಸ್ತ ಅವನಿಗೆ. ಇದು ಸಾಮಾನ್ಯ ಆಗಿರೋದಕ್ಕೆ ಸಾಧ್ಯವಿಲ್ಲ, ಇವನು ವೇಷ ಮರೆಸ್ಕೊಂಡಿದ್ದಾನೆ, ಆದರೆ ಇವನು ಯಾರು ಅಂತ ಕೇಳಿದಾಗ ಅವನು ಹನುಮಾನ್ ಅಂತ ಗೊತ್ತಾಯಿತು. ಆ ಹನುಮಂತನ ಪರಿಚಯ ಆಯಿತು. ಅಲ್ಲಿಂದ ಸುಗ್ರೀವನ ಪರಿಚಯ ಆಯಿತು. ಹನುಮಂತ ಸುಗ್ರೀವರ ಪರಿಚಯದಿಂದಾನೇ ವಾನರ ಸೈನ್ಯವೆಲ್ಲ ಒಂದಾಯಿತು. ಇಲ್ಲಿಂದ ತಮಿಳುನಾಡಿನ ಮಹೇಂದ್ರ ಪರ್ವತದ ಹತ್ರ ಹೋದರು. ಅಲ್ಲಿಂದ ಅವರು ವಿಜಯವನ್ನು ಸಾಧಿಸಿ ವಾಪಸ್ ಬಂದರು.
ಸೊ ರಾಮನ ವಿಜಯ ಪಟ್ಟಾಭಿಷೇಕಕ್ಕೆ ಕಾರಣವಾಗಿದ್ದು ಕರ್ನಾಟಕ. ಅವನ ಜೀವನದ ಎಲ್ಲ ಘಟನೆಗಳಲ್ಲಿ ಒಂದು ಭಾಗ, ಆದರೆ ಹನುಮಂತನ ದರ್ಶನವಾದ ನಂತರ ನಡೆದಿದ್ದೇ ಇನ್ನೊಂದು ಭಾಗ. ಸೊ ಹನುಮಂತನ ದರ್ಶನವಾದ ನಂತರ, ಅವರಿಬ್ಬರ ಸ್ನೇಹ ಆದ ನಂತರ ಅವರಲ್ಲಿ ಆದಂತಹ ಪರಿವರ್ತನೆಗಳು ಮತ್ತು ರಾಮನ ವಿಜಯ ಇದು ಕರ್ನಾಟಕದಿಂದ ಆದಿದ್ದು ಅನ್ನೋದಕ್ಕೆ ಯಾವ ಸಂದೇಹಗಳು ರಾಮಾಯಣದಲ್ಲಿ ಉಳಿಯೋದಿಲ್ಲ. ಸೊ ಹಾಗೆಯೇ Ayodhya ಮಂದಿರಕ್ಕಾಗಿ ಹೋರಾಟಗಳು ನಡೀತಾ ಇರುವಾಗ ಕರ್ನಾಟಕದಲ್ಲಿಯೂ ಸಹ ಅನೇಕ ಕರಸೇವಕರು ಮತ್ತು ರಾಜಕಾರಣಿಗಳು ಮತ್ತು ದೊಡ್ಡ ದೊಡ್ಡ ಮಠಾಧೀಶರು ಇದಕ್ಕೆ ತಮ್ಮನ್ನು ತಾವು ಜೋಡಿಸ್ಕೊಂಡ್ರು. ಅವರು ಕೇವಲ ಸಾಮಾನ್ಯ ಮನುಷ್ಯರಾಗಿರಲಿಲ್ಲ. ಮೈಸೂರಿನ ಅರಸರಾಗಿದ್ದಂತಹ ಶ್ರೀ ಜಯಚಾಮರಾಜ ಒಡೆಯರ್ರವರು ಈ ವಿಶ್ವ ಹಿಂದೂ ಪರಿಷತ್ನ ನಿರ್ಮಾಣದಲ್ಲಿ ಕಾರಣಕರ್ತರಾಗಿದ್ದರು. ಅವರೂ ಕೂಡ ಒಂದು ವಿಶ್ವ ಹಿಂದೂ ಪರಿಷತ್ನ ಶಾಖೆಯನ್ನು ಮೈಸೂರಿನ ಅರಮನೆಯಲ್ಲಿ ಸ್ಥಾಪಿಸಿದರು ಮತ್ತು ವಿಶ್ವ ಹಿಂದೂ ಪರಿಷತ್ತಿಗೆ ಅವರು ಹಣವನ್ನು ಕೊಟ್ಟರು. ಅದೇ ರೀತಿ ಕರ್ನಾಟಕದ ಅನೇಕ ಸ್ವಾಮೀಜಿಗಳು, ಮುಖ್ಯವಾಗಿ ಪೇಜಾವರ ಮಠಾಧೀಶರು ಹಿಂದಿನವರು, ಅವರು ಕೂಡ ವಿಶ್ವ ಹಿಂದೂ ಪರಿಷತ್ತಿನ ಒಂದು ಪ್ರಮುಖ ಶಕ್ತಿಯಾಗಿದ್ದರು. ಇವತ್ತು ಇದೆಲ್ಲ ಹೋರಾಟಗಳಿಗೆ ಒಂದು ಕಾರಣ ವಿಶ್ವ ಹಿಂದೂ ಪರಿಷತ್ ಅನ್ನೋದಾದರೆ, ಈ ವಿಶ್ವ ಹಿಂದೂ ಪರಿಷತ್ತಿಗೆ ಅದರಲ್ಲಿ ಧನ ಸಹಾಯ ಮತ್ತು ಅದಕ್ಕೆ ಸಪೋರ್ಟ್ ಎಲ್ಲ ಕೊಟ್ಟಂತಹವರು ಅನೇಕ ಸ್ವಾಮಿಗಳು ಕರ್ನಾಟಕದಲ್ಲಿದ್ದರು. ಅದರಲ್ಲಿ ಮೈಸೂರಿನ ರಾಜಗುರುಗಳಾದಂತಹ ಪರಕಾಲ ಸ್ವಾಮಿಗಳು, ಪೇಜಾವರ ಸ್ವಾಮಿಗಳು, ಮೈಸೂರಿನ ಮಹಾರಾಜರು ಸ್ವತಃ. ಇವತ್ತಿಗೂ ನೀವು ನೋಡ್ಬೋದು, ಮೈಸೂರು ಅರಮನೆ ಪಕ್ಕ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶ್ವ ಹಿಂದೂ ಪರಿಷತ್ತದ ಒಂದು ಆಫೀಸ್ ಇತ್ತು. ಸೊ ಹೀಗೆ ನೋಡಿದ್ರೆ ಅವರೂ ಕೂಡ ಇದಕ್ಕೋಸ್ಕರ ಸಪೋರ್ಟನ್ನು ಮಾಡಿದ್ರು. ಇದು ಒಂದು ಭಾಗವಾದರೆ ಅನೇಕ ಕರಸೇವಕರು ಊರಿನಿಂದ ಊರಿನಿಂದ ಕರ್ನಾಟಕದಲ್ಲಿ ಹೋಗಿ ಭಾಗವಹಿಸಿದರು. ಕರ್ನಾಟಕದಲ್ಲಿಯೂ ಕೂಡ ಈ ಹೋರಾಟಗಳು ನಡೀತಾ ಇರುವಾಗ ಅನೇಕ ಕರಸೇವಕರು ಮನೆ ಮಠಗಳನ್ನು ಬಿಟ್ಟು ಹೋದರು. ಇವತ್ತಿಗೂ ಕೂಡ ಕರಸೇವಕರ ಒಂದು ದೊಡ್ಡ ದಂಡೆ ನಾವು ಕರ್ನಾಟಕದಲ್ಲಿ ನೋಡಬಹುದು. ಇದು ಕರಸೇವೆ ಆಯಿತು. 1992 ಡಿಸೆಂಬರ್ 6ನೇ ತಾರೀಕು ಒಂದು ಮಹತ್ತರವಾದ ಘಟನೆ ನಡೀತು. ಆದರೆ ಘಟನೆ ನಡೆದ ನಂತರ ಈ ಎಲ್ಲವೂ ಕೂಡ ಕೋರ್ಟಿಗೆ ಬಂತು. ಕೋರ್ಟಲ್ಲಿ ಬಂದಾಗ ಕೋರ್ಟಲ್ಲಿ ಚರ್ಚೆ ಆರಂಭವಾಯಿತು. ಕೋರ್ಟಲ್ಲಿ ಒಂದು ಪ್ರಮುಖವಾದ ಘಟ್ಟಕ್ಕೆ ಬಂದು ನಿಂತ್ಕೊಂಡ್ಬಿಡ್ತು. ಏನು ಅದು ಪ್ರಮುಖವಾದ ಘಟ್ಟ ಅಂತ ಕೇಳಿದ್ರೆ, ಬಾಬರಿ ಮಸೀದಿ ಇದ್ದ ಜಾಗದಲ್ಲಿ ದೇವಸ್ಥಾನ ಇತ್ತೇ ಇಲ್ಲವೇ? ಒಂದು ವೇಳೆ ದೇವಸ್ಥಾನ ಇದ್ದಿದ್ದೇ ಆದರೆ ಅದಕ್ಕೆ ಸಾಕ್ಷಿಗಳೇನು? ಆಗಿದ್ದರೂ ಕೂಡ ದೇವಸ್ಥಾನ ರಾಮನಿಗೆ ಸೇರಿದ್ದೇ ಆಗಿತ್ತೆ, ವಿಷ್ಣುವಿನ ಮಂದಿರವೇ ಆಗಿತ್ತೆ. ಈ ಎಲ್ಲ ಪ್ರಶ್ನೆಗಳಿಗೆ ಹೈಕೋರ್ಟ್ ಉತ್ತರವನ್ನು ಪಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತು, ಸುಪ್ರೀಂ ಕೋರ್ಟ್ ಉತ್ತರವನ್ನು ಪಡ್ಕೊಳ್ಳೋ ಪ್ರಯತ್ನಗಳನ್ನು ಮಾಡ್ತು. ಈ ಒಂದು ಸಂದರ್ಭದಲ್ಲಿ ಅತ್ಯಂತ ಕ್ರೂಷಿಯಲ್ ಪಾಯಿಂಟಲ್ಲಿ ನಮಗೆ ಕೆಲಸ ಮಾಡಿದವರು ಯಾರು ಅಂತ ಕೇಳಿದ್ರೆ ಕರ್ನಾಟಕದವರು. ನಿಮ್ಗೆ ಆಶ್ಚರ್ಯ ಆಗ್ಬೋದು.
ಈಗ ಒಂದೊಂದಾಗಿ ನಿಮಗೆ ಹೇಳೋದಾದರೆ, ದೇವಸ್ಥಾನ ಇತ್ತ ಹಿಂದೆ ಬಾಬ್ರಿ ಮಸೀದಿಯಲ್ಲಿ ಅಡಿಯಲ್ಲಿ ದೇವಸ್ಥಾನ ಇತ್ತೆ ಅನ್ನುವಂತಹ ಒಂದು ಪ್ರಶ್ನೆ ಬಂದಾಗ ಸುಪ್ರೀಂ ಕೋರ್ಟ್ ಹೇಳ್ತು, ಎಕ್ಸ್ಕವೇಷನನ್ನು ಮಾಡಿ ಎಕ್ಸ್ಕವೇಷನ್ ರಿಪೋರ್ಟ್ ಕೊಡಿ ಅಂತ. ಎಕ್ಸ್ಕವೇಷನ್ ಕೊಟ್ಟಾಗ ಏನು ಗೊತ್ತಾಯಿತು ನಮಗೆ ಅಂತ ಕೇಳಿದ್ರೆ ಅನೇಕ ವಿಚಾರಗಳು ಗೊತ್ತಾಯಿತು. ಅದರ ಮಸೀದಿಯ ಅಡಿಯಲ್ಲಿ ಒಂದು ಕಟ್ಟಡ ಇತ್ತು ಅಂತ ಬಂತು. ಯಾಕೆಂದರೆ ಅಲ್ಲಿ ಸಿಕ್ಕಂತಹ ಕಂಬಗಳು, ಅಲ್ಲಿ ಸಿಕ್ಕಂತಹ ಬೇರೆ ಬೇರೆ ಧರ್ಮದ ಅಂದರೆ ಜೈನ ಧರ್ಮದ ಎಲ್ಲವೂ ಸಿಕ್ತು ಅಲ್ಲಿ. ಅದು ಅಂದರೆ ಮುಸ್ಲಿಂ ಧರ್ಮೇತರವಾದಂತಹ ವಿಚಾರಗಳು ಅಲ್ಲಿ ಕೆಳಗಡೆ ಸಿಕ್ತು, ಅದೆಲ್ಲ ಕರೆಕ್ಟ್. ಆದರೆ ಸುಪ್ರೀಂ ಕೋರ್ಟ್ ಮತ್ತೊಂದು ಪ್ರಶ್ನೆಯನ್ನು ಕೇಳ್ತು. ಇವಾಗ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಕೊಟ್ಟಿರುವಂತಹ ದಾಖಲೆಗಳೆಲ್ಲ ಸರಿ ಇದೆ, ಅಲ್ಲೇನೋ ಬೇರೆ ಇತ್ತು ಅಂತಾಯಿತು, ಆದರೆ ಅದು ರಾಮಂದೇ ಆಗಿರಬೇಕು, ವಿಷ್ಣುದೇ ಅನ್ನೋದಕ್ಕೆ ಎಲ್ಲಿದೆ ಸಾಕ್ಷಿ ಅಂತ ಕೇಳ್ತು. ಇಂತಹ ಸಂದರ್ಭದಲ್ಲಿ 1992ರ ಬಾಬ್ರಿ ಮಸೀದಿ ಧ್ವಂಸದ ಘಟನೆಯಲ್ಲಿ ಅಲ್ಲೊಂದು ಶಾಸನ ಕೆಳಗಡೆ ಬಿದ್ದಿತ್ತು. ಅದನ್ನು ಹರಿಕೃಷ್ಣ ಶಾಸನ ಅಂತ ಕರೀತಾರೆ, ಏನೋ ಹರಿವಿಷ್ಣು ಶಾಸನ ಅಂತ ಕರೀತಾರೆ. ಆ ಹರಿವಿಷ್ಣು ಶಾಸನವೇ ಒಂದು ಪ್ರಧಾನವಾಗಿ ಒಂದು ಸಾಕ್ಷಿಯಾಯಿತು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ನೋಡಿ ತಾವೆಲ್ಲ, ಅದರಲ್ಲಿ ಒಂದು ಸಿನಾಪ್ಸಿಸ್ ಹಾಕಿದ್ದಾರೆ. ಒಂದು ಪಾಯಿಂಟಲ್ಲಿ ಹರಿವಿಷ್ಣು ಇನ್ಸ್ಕ್ರಿಪ್ಷನ್ ಅಂತಾನೆ ಒಂದು ಸಿನಾಪ್ಸಿಸ್ ಇದೆ. ಈ ಸಿನಾಪ್ಸಿಸ್ ಪ್ರಕಾರ 1000 ವರ್ಷದ ಹಿಂದೆಯೇ ಅಲ್ಲಿ ವಿಷ್ಣುವಿನ ದೇವಾಲಯ ಇತ್ತು ಅನ್ನೋದಕ್ಕೆ ಆ ಶಾಸನದಲ್ಲಿ ಎವಿಡೆನ್ಸ್ ಇದೆ, ಪಕ್ಕಾ ಎವಿಡೆನ್ಸ್ ಇದೆ. ಈ ಎವಿಡೆನ್ಸನ್ನು ಕೊಟ್ಟವರು ಮೈಸೂರಿನ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ನಲ್ಲಿ ಆವತ್ತಿಗೆ ನಿರ್ದೇಶಕರಾಗಿದ್ದಂತಹ, ಶಾಸನ ಶಾಸ್ತ್ರದಲ್ಲಿಯೂ ತಜ್ಞರಾಗಿದ್ದಂತಹ ಕರ್ನಾಟಕದವರಾದಂತಹ ಡಾಕ್ಟರ್ KV ರಮೇಶ್ರವರು. ಅವರೇ ಸುಪ್ರೀಂ ಕೋರ್ಟ್ಗೆ ಹಾಜರಾದರು. ಎಳೆ ಎಳೆಯಾಗಿ ಆ ಶಾಸನವನ್ನು ಎಕ್ಸ್ಪ್ಲೈನ್ ಮಾಡಿದ್ರು. ಅದರ ಮೇಲೆ ಕೂಡ ಅಲ್ಲಿ ಮಂದಿರ ಇತ್ತು ಅನ್ನೋದು ತೀರ್ಮಾನ ಆಯಿತು. ಹೀಗಾಗಿ ನಮಗೆ ಕೋರ್ಟಲ್ಲಿ ಕೇಸ್ ಈಸಿ ಆಗೋದಕ್ಕೆ ಅನುಕೂಲ ಆಯಿತು. ಅದಲ್ಲದೆ ಕೋರ್ಟು ಕೂಡ ಮುಗೀತು, ತೀರ್ಪು ಬಂತು. ತೀರ್ಪು ಬಂದಾಗಲೂ ಕೂಡ ರಾಮಲಲ್ಲಾ ಮೂರ್ತಿ ಎಲ್ಲಿಂದ ಬರಬೇಕು ಅಂತಂದಾಗ ಕರ್ನಾಟಕದಿಂದಲೇ 2 ಕಲಾವಿದರು ಹೋದರು. ಕರ್ನಾಟಕದ ಕಲ್ಲೇ ಒಂದು ಸೆಲೆಕ್ಷನ್ ಆಯಿತು. ಕರ್ನಾಟಕದ ನೂರಾರು ಜನ ಕಾರ್ಮಿಕರು ಅಂದರೆ ಶಿಲ್ಪಿಗಳು ಅದರಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಹೀಗೆ ಕರ್ನಾಟಕ ಮತ್ತು Ram Mandir ಅನನ್ಯವಾಗಿ ಸೇರಿಕೊಂಡಿದೆ. ನೀವದನ್ನು ಅಲ್ಲಗೆಳೆಯೋದಕ್ಕೆ ಆಗೋದಿಲ್ಲ ಅನ್ನೋದನ್ನು ನಾವು ಹೇಳ್ಬೋದು. ಸೊ ಹೀಗೆ ಕರ್ನಾಟಕದ ಕೊಡುಗೆ Ayodhya ಯ Ram Mandir ಕ್ಕೆ ಹೆಚ್ಚಾಗಿಯೇ ಇದೆ. ಅದಲ್ಲದೆ ಕರ್ನಾಟಕದ ಎಲ್ಲ ಜನಗಳು, ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಕೂಡ ಆ Ram Mandir ದ ನಿರ್ಮಾಣಕ್ಕೆ ಇಟ್ಟಿಗೆಗಳನ್ನು ಕಳಿಸ್ಕೊಟ್ಟಿದ್ದಾರೆ ಮತ್ತು ಡೊನೇಷನ್ಸನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ Ram Mandir ಬೇರೆ ಅಲ್ಲ, ನಮ್ಮ ಕರ್ನಾಟಕದ್ದೇ ಅಂತ ಅಂದ್ಕೊಳ್ಳೋದ್ರಲ್ಲಿ ಯಾವ ತಪ್ಪು ಇಲ್ಲ. ಅಷ್ಟೇ ಅಲ್ಲದೆ ಇವತ್ತಿಗೂ Ayodhyaದಲ್ಲಿ ಒಂದು ನಂಬಿಕೆ ಏನಪ್ಪ ಅಂತ ಹೇಳಿದ್ರೆ, Ayodhyaಯನ್ನು ಕಾಯ್ತಾ ಇರೋನೇ ಕೊತ್ವಾಲ, ಅದು ಯಾರು ಅಂತ ಕೇಳಿದ್ರೆ ಅಲ್ಲಿ ಹನುಮಾನ್ ಗಡಿಯಲ್ಲಿರುವಂತಹ ಹನುಮಾನ ಅಂತಾನೆ, ಹನುಮಾನ್ ಅಲ್ಲೇ ನಿಂತ್ಕೊಂಡು ಕಾಯ್ತಾ ಇದ್ದಾನೆ Ayodhyaನ ಅನ್ನೋದು Ayodhyaಯ ನಂಬಿಕೆ. ಹಾಗಾಗಿ ಇವತ್ತಿಗೂ ಕರ್ನಾಟಕಕ್ಕೂ ಈ Ayodhya Ram Mandir ಕ್ಕೂ ಭದ್ರವಾದಂತಹ ಬಿಡಿಸಲಾಗದ ಬಂಧ ಇರೋದನ್ನು ನಾವು ನೋಡ್ಬೋದು. ಮುಖ್ಯವಾಗಿ ನಾವು ಆ ಕಾಲಘಟ್ಟದಲ್ಲಿ ಘಟನೆ ನಡೆದ ಕಾಲಘಟ್ಟದಲ್ಲಿ ನೋಡಿದ್ರೆ ಕರ್ನಾಟಕದವ್ರದ್ದು ಬಹಳಷ್ಟು ಪಾತ್ರಗಳನ್ನು ಹೇಳಿದೆ. ಪೇಜಾವರ ಸ್ವಾಮಿಗಳಂತೂ ಅಲ್ಲೇ ಇದ್ದರು ಅವರು. ಆ ಘಟನೆ ನಡೆದಾಗ ಅವರಲ್ಲಿದ್ದರೂ ಕೆಲವು ವಿಚಾರಗಳಲ್ಲಿ ಅವರು ಉಮಾಭಾರತಿಯವರಿಗೆ ಕೂಡ ಮತ್ತು ಕಲ್ಯಾಣ್ ಸಿಂಗ್ ಅವರಿಗೆ ಕೂಡ ಅವರು ಅತ್ಯಂತ ಪ್ರೇರಕ ಶಕ್ತಿಯಾಗಿದ್ದರು. ಇವತ್ತು ಗುರುಗಳವರು ಅಂದರೆ ದೀಕ್ಷೆಯನ್ನು ಮುಂದಕ್ಕೆ ತಗೊಂಡ್ರವರು. ಉಮಾಭಾರತಿಯವರು ನಂತರದ ಕಾಲದಲ್ಲಿ ಉಡುಪಿಗೆ ಬಂದು ಅವರು ದೀಕ್ಷೆಯನ್ನು ಕೂಡ ತಗೊಂಡ್ರವರು. ಸೊ ಹಾಗೆ ನೋಡೋದಾದರೆ ಇದೆಲ್ಲ ಘಟನೆಗಳು ನಡೀತಾ ಇರಬೇಕಾದ್ರೆ ರಾಮಲಲ್ಲಾನನ್ನು ಅಲ್ಲಿಂದ ಕದಲಿಸುವ ಪ್ರಯತ್ನಗಳು ಭಾಳ ಸಲ ಆಗಿತ್ತು. ಈ ಮಸೀದಿ ಆದಾಗಲೂ ಅಂದರೆ ಧ್ವಂಸವಾದಾಗಲೂ ಕೂಡ ಅದನ್ನು ತೆಗಿಬೇಕು ಅಂತ ಒಂದು ಪ್ರಯತ್ನ ಆಗಿತ್ತು. ಅದಕ್ಕೆ ಮುಂಚೆನೂ ಬೇಕಾದ ಸಲ ಪ್ರಯತ್ನಗಳೆಲ್ಲ ಆಗಿತ್ತು. ಬ್ರಿಟಿಷರ ಕಾಲದಲ್ಲೇ ಸುಮಾರು 6 ಅಡಿ ಗ್ರಿಲ್ಗಳನ್ನು ಹಾಕಿ ಅದನ್ನು ದೂರದಿಂದ ದರ್ಶನಕ್ಕೆ ಅವಕಾಶ ಕೊಟ್ಟಿದ್ದರು, ಒಳಗಡೆ ಹೋಗೋಕ್ಕೆ ಅವಕಾಶ ಕೊಟ್ಟಿರಲಿಲ್ಲ. ಈಗೆಲ್ಲ ಬೇಕಾದಷ್ಟು ಚರಿತ್ರೆಯಲ್ಲಿ ಬರ್ತದೆ. ಆದರೆ ಮಸೀದಿ ಧ್ವಂಸವಾದಾಗಲೂ ಕೂಡ ಪೇಜಾವರ ಸ್ವಾಮಿಗಳು ತನಗೇನಾದರೂ ಆಗಲಿ, ಆದರೆ ಅಲ್ಲಿ ಪೂಜೆ ಆಗಲೇಬೇಕು ರಾಮನಿಗೆ ಅಂತ ಹಠವನ್ನು ಹಿಡಿದು ಅವರು ರಾಮನ ಪೂಜೆ ಆಗದೆ ಹೋದರೆ ನಾನು ಅಲ್ಲಿಂದ ಆಚೆಗೆ ಬರೋದಿಲ್ಲ ಅನ್ನುವಂತಹ ಒಂದು ಪ್ರತಿಜ್ಞೆಯನ್ನು ಕೂಡ ಮಾಡಿ ಅಲ್ಲೇ ಇದ್ದರು. ಸೊ ಹಾಗಾಗಿ ಕರ್ನಾಟಕದಲ್ಲಿ ಬಹಳ ಜನ ರಾಮ ಮಂದಿರದ ಉಳಿವಿಗಾಗಿ ತಮ್ಮ ಪ್ರಾಣತ್ಯಾಗ ಮಾಡಲೂ ಕೂಡ ಸಿದ್ಧರಿದ್ದರು ಅನ್ನೋದೇ ಸತ್ಯ. ಈಗ ಎಲ್ಲ ಕಡೆ ಏನಾಗ್ತಾಯಿತ್ತು, ರಾಮ ಮಂದಿರಕ್ಕಾಗಿ ಅದು ಪ್ರಯತ್ನಗಳು ನಡೀತಾನೇ ಇತ್ತು. ಈಗ ಆ ಕಾಲಘಟ್ಟದಲ್ಲಿ ಒಂದು ರಥಯಾತ್ರೆಯನ್ನು ಕೂಡ ನೇಮಿಸ್ಕೊಂಡ್ರು. ಅಂದರೆ ಒಂದು ರಥಯಾತ್ರೆಯನ್ನು ಆಯೋಜನೆ ಮಾಡಲಾಗಿತ್ತು. ಅಂದರೆ ಲಾಲ್ ಕೃಷ್ಣ ಅಡ್ವಾಣಿಯವರು ಮತ್ತು ಅವರ ಎಲ್ಲ ಪಾರ್ಟಿಯವರು ಕೂಡ ಒಂದು ರಥಯಾತ್ರೆಯನ್ನು ಆಯೋಜನೆ ಮಾಡಿದರು. ಆಗ ಕೇಂದ್ರದಲ್ಲಿ VP Singh ಸರ್ಕಾರ ಅಧಿಕಾರದಲ್ಲಿತ್ತು, ಅವರು ಪ್ರಧಾನಮಂತ್ರಿಗಳಾಗಿದ್ದರು. ಸೊ ಈ ಒಂದು ಹೋರಾಟವನ್ನು ಇಡೀ ಭಾರತಕ್ಕೆ ತಲುಪಿಸಬೇಕು ಅನ್ನುವಂತಹ ಪ್ರಯತ್ನಗಳು ನಡೀತಾ ಇದ್ದಾಗ ಅಲ್ಲಿ ಒಂದು ಸಂದಿಗ್ಧವಾದಂತಹ ಪರಿಸ್ಥಿತಿ ಉತ್ತರ ಭಾರತದಲ್ಲಿ ನಡೀತಾ ಇತ್ತು. ಸೊ ಉತ್ತರ ಭಾರತದಲ್ಲಿ ಕರಸೇವಕರ ಮೇಲೆ ದಾಳಿಗಳು ಅಥವಾ ಅವರನ್ನು ಪೊಲೀಸ್ ಲಾಠಿಗಳಿಂದ ಹೊಡೆದು ಓಡಿಸುವಂಥದ್ದು, ಯಾಕೆಂದರೆ ಅವರು ಅಲ್ಲಿ ಲಾ ಆ್ಯಂಡ್ ಆರ್ಡರ್ನ ಮೇಂಟೈನ್ ಮಾಡಬೇಕಾಗಿತ್ತು. ಸೊ ಈ ಎಲ್ಲ ಘಟನೆಗಳನ್ನು ವಿಡಿಯೋ ಚಿತ್ರೀಕರಿಸಿ, ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ನನಗೆ ಆವಾಗ 18 ವರ್ಷ, ನಾನು ಮೇಲ್ಕೋಟೆಯಲ್ಲಿ ಗ್ರಾಮದಲ್ಲಿದ್ದೆ, ಎಲ್ಲ ಕಡೆ ಓಡಾಡ್ತಾ ಇದ್ದೆ. ಪ್ರತಿಯೊಂದು ಊರಿನ ಮಧ್ಯಭಾಗದಲ್ಲಿ ಆಗ ತಾನೇ ಹೊಸದಾಗಿ ಟೆಲಿವಿಷನ್ಸ್ಗಳು ಬಂದಿದ್ವು. ಆವಾಗೆಲ್ಲ ಈ VCP ಅಂತ ಒಂದು ಟೇಪ್ ರೆಕಾರ್ಡರ್ನ ತಂದು ಒಳಗಡೆ ಏನೋ ವಿಡಿಯೋ ಪ್ಲೇ ಮಾಡ್ತಿದ್ರು, VCP, ಅದು ವಿಡಿಯೋ ಕ್ಯಾಸೆಟ್ ಪ್ಲೇಯರ್ಸ್ಗಳಂತ. ಅದನ್ನು ಕರೆಂಟನ್ನೆಲ್ಲೋ ತೊಗೊಂಬಂದು ಊರಿನ ಮಧ್ಯಭಾಗದಲ್ಲಿಟ್ಟು ಇಲ್ಲಿ ನಡೆದಂತಹ ಘಟನೆಗಳು ಮತ್ತು ಅಲ್ಲಿ ನಡೆದಂತಹ ರಕ್ತಸಿಕ್ತ ಘಟನೆಗಳು, ಗೋಲಿಬಾರ್ಗಳು ಎಲ್ಲವೂ ನಡೆದಿದ್ದು. ಅದನ್ನು ಈ ಕರ್ನಾಟಕದ ಭಾಗ ಭಾಗಗಳಲ್ಲಿಯೂ ಪ್ರದರ್ಶಿಸಲಾಯಿತು ಮತ್ತು ಕರಪತ್ರಗಳನ್ನು ಹಂಚಲಾಯಿತು. ಸೊ ಇದರಿಂದಾಗಿ ಏನಾಯಿತು ಅಂದರೆ ಕರ್ನಾಟಕದಲ್ಲಿ ಒಂದು ರೀತಿಯಾದಂತಹ ಜಾಗೃತಿ ಎಲ್ಲ ಕಡೆ ಕಾಣಿಸ್ಕೊಳ್ಳೋಕೆ ಸ್ಟಾರ್ಟ್ ಆಯಿತು. ಹೊಸದಾಗಿ ಅನೇಕ ರಾಮ ಮಂದಿರಗಳು ನಿರ್ಮಾಣವಾದವು. ಊರಲ್ಲಿ ರಾಮಭಕ್ತಿ, ರಾಮ ಭಜನೆಗಳು ಆರಂಭವಾದವು. Ram Mandir ಮತ್ತು ಹನುಮಾನ್ ಮಂದಿರಗಳು ನಮ್ಮ ದೇಶದಲ್ಲಿ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯ ತನಕ, ದ್ವಾರಕಾದಿಂದ ಹಿಡಿದು ಬಂಗಾಲದ ತನಕ ನೀವು ನೋಡಬಹುದು. ಆದರೂ ಈ ಸಂದರ್ಭದಲ್ಲಿ ಆದಂತಹ ಪರಿಣಾಮ ಮತ್ತು ಅದರಿಂದ ಆಗ್ತಾ ಇದ್ದಂತಹ ಒಂದು ಪ್ರಭಾವ ಕರ್ನಾಟಕದಲ್ಲಿ ಜಾಸ್ತಿ ಆಯಿತು. ರಾಜಕೀಯೇತರವಾಗಿಯೂ ಪರಿಣಾಮ ಆಯಿತು, ರಾಜಕೀಯವಾಗಿಯೂ ಪರಿಣಾಮವಾಗಿ ಬೇಕಾದಷ್ಟು ಬದಲಾವಣೆಗಳಾಗಿದ್ದನ್ನು ಕೂಡ ನಾವು ಗಮನಿಸಿದ್ದೀವಿ.